ಏನ್ರ ಬಿಮಾರಿ ಬರ್ತದ ನೀ ನೀ ತಪ್ಸ್ಕಂತ.
ಅಣ್ಣ ನಾಯಿ ಮುಖ ಏನಂದಿ?
ಏನಿಲ್ಲ, ಆಯ್ತು ನಡಿ. ಅಲ್ಲೇನು ಮತ್ತೆ ವಿಡಿಯೋ ವಿಡಿಯೋ ಪ್ಲೇ ಮಾಡ್ಬೇಡಿ.
ಏ ಏನಂದಿನಿ? ದವಾಖಾನೆ ಸಾ ಸಾಕು.
ಹಾ, ಸಾಕೈತಿ ಹೋಗ್.
ಹಾ, ಡಾಕ್ಟರ್ ಬಂದ್ರು. ಇನ್ನ ಏಟ್ ಮಾಡ್ಬೇಕ ಕರೆನೇ ನೀನು? ಪೇಷಂಟ್ ಪರಿಸ್ಥಿತಿ ನಮ್ ತರ್ತೀನಿ ಪ್ಲೇಟ್.
ಒಂದು ಬ್ಯಾರೆ ನೋಡುದು ಮತ್ತೆ.
ನಮ್ಮ ಅಕ್ಕ ಇಡ್ಲಿ ತಿಲ್ಲಕತ್ತಾಳ ನೋಡ್ರಿ.
ಲಕ್ಷ್ಮೀ ಬಾರಮ್ಮ ಬಾರಮ್ಮ.
ಅಯ್ಯೋ, ಯಾಕತ್ತ ರೆಡ್ಡಿ ನಾಯಿ ಮಾರಿ.
ಇನ್ನ ಎರಡು ದಿನ ಟೀಚರ್.
ಹಳ್ಳಿಗೆ ಬಂದ್ರೆ ಹಂಗಿಲ್ಲಿ ಪಬ್ಲಿಕ್ ಅದ. ಕೌಜ ಚಿಂಚ ಚುಚ್ಚು ಚುಚ್ಚು ಅರ್ಧ ಕೈನೇ ಹೋಗ್ಯಾವ ನಾವು. ಪೂರಾ ಕೈನೇ ಇದು ಮಾಡ್ಬಿಟ್ರಲ್ಲ, ಮೇ ಉಬ್ಬಿಸಿ ಬಿಟ್ರ. ಸೀರೆ ಫೋನ್ ಪೇ ಮಾಡವ, ಇಳಕಲ್ ಸೀರೆ ತಂದ್ರೆ ಫೋನ್ ಪೇ ಮಾಡವ. ಲಿಫ್ಟ್ ಒಳಗೆ ಬಂದು ಲಿಫ್ಟ್ ಒಳಗೆ ಓಪನ್ ಮಾಡ್ತಾರೆ. ಹಂಗೆ ನೋಡಿ ಕೈ ನಾಯಿ. ಹಾಂ,
ಅಲ್ಲಿ ಮಾಮ ಅಮ್ಮ ಇಟ್ಟು ಕರೀನೆ ಅಂತ.
ನೋಡು, ಮಾಮ ಹೇಳ್ತಾನ ಮಾಮ.
ಯವ್ವ, ನಾಯಿ ತಿರ್ಗಾಡ ನಾಯಿ ಬೇಕು ಅದಕ್ಕೆ ಆತ.
ಹಾಂ, ಯಾವಾಗ ಹಿಡಿದು?
ಹನ್ನೆರಡು ದಿನ.
ಹನ್ನೆರಡು ಹಿಡಿದು ನಾಲ್ಕರ ತನ ನಾಯಿ ಹಿಡ್ದಂಗ ಒಬ್ಬನೇ ಮ್ಯಾಗ ಹಿಡಿದು ತೆಳಗ, ತೆಳಗಿನ ಹಿಡಿದು ಮ್ಯಾಗ.
ಗೊತ್ತಾಗುತ್ತೆ.
ಚಕ್ಕದರಿದ್ರು ಹೋಲ್ಲ ಹಿಂದಿನ ಹಿಂದಕ್ಕೆ ಹಿಂದಕ್ಕೆ ಮೂರು ಸಲ. ಜೈ Shriram, Radhe Radhe friends, welcome back to my YouTube channel friends. ನೋಡ್ರಿ, ಟೈಮ್ ಎಷ್ಟಾಗ್ಯದ? ಬೆಳಗ್ಗೆ ಒಂಬತ್ತು ಗಂಟೆ ಆಗ್ಯದ್ರಿ. ಇದು ಡಿಸ್ಚಾರ್ಜ್ ಮಾಡೋ ದಿನ ನೋಡ್ರಿ. ನಮ್ಮ ಅವತಾರ ನೋಡ್ರಿ ಯಾವ ರೀತಿ ಆಗ್ಯದ, ಅಕ್ಕ ತಂಗಿದ ಅವತಾರ.
ದೆವ್ವ ಕಾಣಿಸ್ತಪ್ಲೆ ಕಾಣಿಸ್ತಾವ ನೋಡ್ರಿ.
ಹ್ಞೂ, ದೆವ್ವ ಆಗ್ಬಿಟ್ಟು ನೋಡ್ರಿ. ಆ್ಯಕ್ಚುಲಿ ಒಟ್ಟ ಮೈ ಇಲ್ಲ ಕೈ ಇಲ್ಲ. ಮತ್ತು ಎರಡು ದಿನ ಆಯಿತು ಡಿಸ್ಚಾರ್ಜ್ ಮಾಡೋ ದಿನ ರೀ ಇದು. ಮತ್ತು ಈ ರೀತಿ ಕೂತು ಬಿಟ್ಟಿದ್ದೇವೆ ರೀ ನಾವು. ಮುಖ ನೋಡಿದ್ರೆ ಕರ್ರಗಾಗ್ಬಿಟ್ಟದ್ರಿ. ನಿಮ್ಮ ಸೊಲ್ಲಾಪುರಾಗ ನಾ ಬೆಳ್ಳಗಿರ್ತೀನಿ, ಇಲ್ಲಿ ಬಂದ್ರೆ ಸೊ ಫುಲ್ ಕರ್ರ ಕರ್ರಗಾಗ್ಬಿಡ್ತೀನಿ ನೋಡ್ರಿ.
ಹ್ಮ್, ಇಲ್ಲಿ ಫೇರ್ ಅಂಡ್ ಲವ್ಲಿ ಫ್ಯಾಕ್ಟ್ರಿನೇ ಅದ ಗಂಡದು ಆತ ಬರ್ತಾರ fair and lovely, fair and lovely.
ಮುಖ ತೋರ್ಸು, ಕೊಟ್ಟತಿನ ಮೊಬೈಲ್ ಮುಖ ತೋರ್ಸು. ನಮ್ಮ ನಮ್ಮ ತಂಗಿನ ಅಷ್ಟೊತ್ತಲ್ಲ ಕೊಂಟಾತಿನ ಕೊಟ್ಟತಿ.
ನಮ್ಮ ತಾಯಿ ಇಡ್ಲಿ ತರ್ಲಕ್ ಹೊಂಟಾಳ.
ಮುಂದಿನ ಎಂತಾದ್ರೂ ಕೊಟ್ಟತಿ.
ಅತ್ತೆ ಬರ್ತ ನಮ್ಗೆ ಏನೋ ಬರ್ಲಿ ಮೈದಾ ತಾಕತ್ತಿಲ್ಲ.
ತಗೋ ತಗೋ ತಗೋ.
ಫೋನ್ದಾಗ ಬಿಜಿ ಆಗ್ಲಕತ್ತಾರ.
ಮತ್ತಿಲ್ಲಿ ಬಂದು ಇದು ಮಾಡ್ತೇನು?
ನೀ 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 ಏನಂದಿದ್ನಿ?
ಏನಂದಿನಿ?
ಹ್ಞೂ, ಏನಿಲ್ಲ, ಆಯ್ತು ನಡಿ.
ಏನಂದಿನಿ?
ಅಲ್ಲೇನು ಮತ್ತೆ ವಿಡಿಯೋ ವಿಡಿಯೋ ಪ್ಲೇ ಮಾಡಬೇಡಿ.
ಏ ಏನಂದಿನಿ?
ಹೊಸ ಪೈಲ.
ಹಂಗೆ ನಡಿ, ಕರ ನಡಿ. ಫ್ರೆಂಡ್ಸ್, ಕರಿಮರಿ ಅಂತ ಬರ್ರಿ.
ಹ್ಞೂ,
ನಾ ರೊಕ್ಕ ಕೊಡು.
ಹೊರಗೆ ತಿನ್ಸಲ್ಲ ಹೆಸರ.
ಏನು ಹೋಗಿ ಹೆಚ್ಚಕಮ್ಮ ನೀವೇ ಕೊಟ್ಟು ಹೋಗ್ಬೇಕ ಖರ್ಚಿಗೆ.
ಏಯ್, ಈ ತೊಡೆ ಮಾಡತ್ತೀವ ಈಗ?
ಮತ್ತೇನಲ್ಲ, ಅಣ್ಣ ಬೇರೆ ಮಾಡ್ತಾರ.
ಇನ್ನ ಏಟ್ ಮಾಡ್ಬೇಕ ಕರಿನೇ ನೀನು?
ನಾವು ಚಂದ ಕೆಲ್ಸಕ್ಕೆ ಹೋದ್ರೆ ನೀವೇ ಕೊಡ್ಬೇಕು.
ಹ್ಞೂ, ಇದು ಅವ್ನು ಅಷ್ಟೇ ತಿನ್ಸಲ್ಲ.
ಬರ್ಲಿ, ಎಲ್ಲ ಬಿಟ್ಟು ಬರ್ಲಿ. ಫೋನ್ ಹಚ್ಚಿ ಅಂತ ಕರಿ ಮಾರ.
ಏನಂತ ಬರೋ ತಿನ್ನತ್ತ ಬಾ ಮಾಮ ಜೊತೆ. ಪ್ಲೇಟ್ ತಗೋ, ಪ್ಲೇಟ್ ಪ್ಲೇಟ್ ಹೇಳ್ಕೊಂಡು
ಎಲ್ಲಿ ಹೋಗ್ಬೇಕು?
ಇಲ್ಲೇ ತೆಳಗ್ ಕೂತಿದ್ದಿ. ಆ ಗೋಬಿ ಮಂಚೂರಿ ತರ್ಲಿ ರೈಸ್ ಎಲ್ಲ ಖರಾಬ್ ಐತ. ಕುಂದ್ರ ಕೆಳಗ, ಕುಂದ್ರ ಕೆಳಗ.
ಏನ್ ನಾ ತಲೆ ಬರ್ತೀನಿ ಮಾಡಿ ಏನಿ?
ಕುಂದ್ರ ತಳ ತಿನ್ನಿಸ್ತೀನಿ ತಳ.
ಇಲ್ಲಿ ಎಲ್ಲ ನಾಡ್ತದೆ.
ಎಲ್ಲಿ ಹೋದ್ರ ನಾರ್ತದೆ ಈಗ ಪೇಷಂಟ್ ಪರಿಸ್ಥಿತಿ ನೋಡಿ. ನಮ್ ತರ್ತೀನಪ್ಪಿ ಪ್ಲೇಟ್ ಪ್ಲೇಟ್.
ಒಂದು ಗಾರ ನೋಡುದು ಮಾಜಿಕನ ಬಲಕ್ಕೆ ನಮ್ಮ ಗಾಡಿ ಮ್ಯಾಗ ಕೂತೆ. ತಿದ್ದಿಲ್ಲಿ.
ಕಾಲು ಯಪ್ಪ, ಕೈ ಕೈ ಅವನಿಗೆ ಉಣಿಸ್ತೀನಿ.
ಹ್ಞೂ, ನಾನು ಉಣಿಸ್ತೀನಿ.
ನೀರು ತಂದು ಒಂದೇ ಮದುವೆ ಆಗ್ಬೇಕಲ್ಲ.
ಇಡ್ಲಿ ಖಾ.
ಕರ್ಕೊಂಡ್ ನಾನೇ ಕರ್ಕೊಂಡ್. ಆಯ್ತು, ಮುಗಿದ್ ಕಟ್.
ನಮ್ಮ ಅಕ್ಕ ಇಡ್ಲಿ ತಿಲ್ಲಗತ್ತ ನೋಡ್ರಿ.
ಫ್ರೆಂಡ್ಸ್, ಅವನಿಗೆ ಕೈಗೆಲ್ಲ ಇಂಜೆಕ್ಷನ್ ಚುಚ್ಚಿದ್ರಲ್ರಿ, ಅವು ಸಲನ ಹಚ್ಚಿದ್ದು ಊಟ ಮಾಡಕ್ಕೆ ಬರ್ತಿದ್ದಿಲ್ಲ ಅವನಿಗೆ. ಹಂಗಾಗಿ ನಾನೇ ಊಟ ಮಾಡ್ಸಕತ್ತೀನಿ. ಅದು ಹೊರಕ್ಕೆ ಪೇಷಂಟಾಗಿ ಹೊರಗೆ ಬಂದು ಊಟ ಮಾಡ್ಲತ್ತಂದ್ರೆ ಪಲಂಗ್ ಮ್ಯಾಗ ಕೂತಿಲ್ಲ. ಯಾಕಂದ್ರೆ ನಾವು ಹಾಕಿ ನಾವು ಪಲಂಗ್ ಹಾಕಿದ್ದೇವೆ, ಮಕ್ಕೊಂಡಿದ್ದೆ ನೋಡ್ರಿ. ಇವನಿಗೆ ಹಾಕಿದ ಬಾಜುಕೆ ಬಾತ್ರೂಮ್ ಇತ್ತು ರೀ. ಹಂಗಾಗಿ ಆ ವಾಸ ತಡೆಯೋದಲ್ಲ ಮಟ್ಟಿಗೆ ಅವ ಪೇಷಂಟಾಗಿ ಹೊರಗೆ ಬಂದು ಊಟ ಮಾಡ್ಲಕತ್ತಾನ್ರಿ.
ಹಿಂಗೆ ನೋಡ್ಯವ.
ಒಳಗೆ ಒಲ್ಲ ಅಂದ.
ಹೊರಗೆ
ಅದಕ್ಕೆ ಹೊರಗೆ ಊಟ ಮಾಡತ್ತಿದ್ದೆವು.
ಹಾಕುತ್ತ ರೆಡ್ಡಿ ನಾಯಿ ಮರಿ.
ಐಶ್ವರ್ಯ ನಾವು ಆಲ್ರೆಡಿ ಉಂಡಿದ್ದೆವು, ನಾಷ್ಟ ಮಾಡಿದೆವು. ಇವನಿಗೆ ಅದು ಇವತ್ತು ನಾಷ್ಟ ಕೊಟ್ಟಾರಿ.
ನೀ ತಲೆ ಹಿಕ್ಕೋ, ನೀ ಮೈ ತಕೊ ನಡಿ ಹೋಗಮ್ಮ.
ಅಂದ್ರೆ ಅವನಿಗೆ ಆರು ದಿನ ಮ್ಯಾಗ ನಾಷ್ಟ ಕೊಟ್ಟಾರ.
ಆರು ದಿನ
ಅದು ಅದು ಪೈಲ ದಿನ ನೀರು ಕೊಟ್ಟಾರಿ.
ಇವತ್ತ ಡಿಸ್ಚಾರ್ಜ್ ಅದಾರ, ನಮ್ಗೆ ಏನೋ ಕೊಟ್ಟಿಲ್ಲ. ಮಧ್ಯಾಹ್ನದಾಗ ಒಂದಕ್ಕೆ ಅಂತ ಹೇಳ ಡಿಸ್ಚಾರ್ಜ್ ಹಾರಾಡಕತ್ತಿ, ಯಾವಾಗ
ಆರು ದಿನ ಮ್ಯಾಗ ಒಂದು ದಿನಕ್ಕೆ, ಏಳನೇ ದಿನಕ್ಕೆ ನೀರು
ಇನ್ನ
ಹೋಗ್ಬೇಕತ್ತ?
ಕೊಟ್ಟಾರಿ, ಎಳ್ನೀರು ಕೊಟ್ಟಾರಿ.
ಇನ್ನ ಎರಡು ದಿನದಲ್ಲಿ ಡಿಚಾರ್ಜ್ ಮಾಡಲ್ಲ.
ಮತ್ತು ಎಂಟನೇ ದಿನಕ್ಕೆ ಇವನಿಗೆ ನಾಷ್ಟ ಮಾಡಿ, ಅಂದ್ರೆ ಡಿಚಾರ್ಜ್ ಮಾಡೋ ದಿನ ರೀ ಅವ್ನಿಗೆ ನಾಷ್ಟ ಮಾಡ್ಲಕ್ಕೆ ಹಚ್ಚಿದ್ರಿ.
ನೀವು ಹಾಸಿಗೆ ಸುಮ್ಮ ಮಕ್ಕೊಂಡ್ರೆ ಮುಕ್ಕೋತೀನಿ. ಹಚ್ಚಿ
ಅದಕ್ಕೆ ನಗ್ಲಿಕತ್ತೀನಿ, ನೀನೇನು ಬರೀ ನಾಷ್ಟ ಮಾಡ್ಸತ್ತೀನಿ ಅಂತ, ನನಗೇನು ಹೊಟ್ಟೆ ತುಂಬ ಕೂಳ್ ಹಾಕಲ್ಲ ಅಂತೇಳಿ ಬೈಲಿಕತ್ತೀನಿ ರೀ.
ಕೌದಿ ಹಚ್ಚಿ ಮೊಕ್ಕಲೆ ವಾಸರಿ.
ಅದಕ್ಕೆ ನಗು ಹೊಂಟಿತ್ತು ನಮ್ಗೆ. ಅಲ್ಲೇ ಮ್ಯಾಗ ಕ್ಯಾಂಟೀನ್ ಇರ್ತೋಳ್ರಿ, ಆ ಕ್ಯಾಂಟೀನ್ದೊಂದು ನಾಷ್ಟ ತಂದಿದ್ದೆ ರೀ.
ಕೌದಿ ಹಚ್ಚಿ ಇಂಚನ್ ಚುಚ್ಚಿ ಚುಚ್ಚಿ ಅರ್ಧ ಕೈನೇ ಹೋಗ್ಯಾವ ನಾವು.
ಅದಕ್ಕೆ ನಾಷ್ಟ ತಿನ್ಸಕತ್ತಿದ್ದೀವಿ ರೀ ಈಗ.
ಪೂರಾ ಕೈನೇ ಇದು ಮಾಡ್ಬಿಟ್ರಲ್ಲ ಮೇ, ಉಬ್ಬಿಸ್ಬಿಟ್ರ.
ಏ, ಉಳೋದು ಬರ್ಲ ತಿನ್ನೋದು ಬರ್ಲಿ.
ಏನ್ ಮಾಡ್ಬೇಕು ನಿನಗ ಅಂದ್ರೆ ಬುದ್ಧಿ ಬರ್ತದೆ.
ಹ್ಞೂ ಅಂದ್ರ ಕೊಡ್ತೀನಿ ಹುಬ್ಬಳ್ಳಿ.
ನಾಷ್ಟ ಮಾಡಿ ಬಂದು ಮಕ್ಕೊಳದ್ ನೋಡ್ರಿ. ಕೈಯಂದೆಲ್ಲ ಈಚೆ ಕಡೆದು ಕಿತ್ತಾರ, ಆಚೆ ಕಡೆದ ತಲೆನ.
ಆತ ಸೀರೆ ಇಲ್ಲ.
ಸೀರೆ ಫೋನ್ ಪೇ ಮಾಡವ, ಇರ್ಕಲ್ ಸೀರೆ ತತ್ತೀನಿ, ಫೋನ್ ಪೇ ಮಾಡವ.
ಕಲರ್ ಇಲ್ಲ, ಇಂಜೆಕ್ಷನ್ ಹತ್ತಾರ ಅದಕ್ಕ.
ಇಂಜೆಕ್ಷನ್ ಮಾಡ್ತಾನೆ, ಸಾರಿ ಸಾರಿ ಸಾರಿ, ಇಂಜೆಕ್ಷನ್ ಹತ್ ನೋಡ್ರಿ.
ಅವನಿಗೆ ತೀಸ್ ರೂಪಾಯಿ ಕೊಟ್ಟಲ್ಲ, ತೀಸ್ ರೂಪಾಯಿ
ಈಗ ಅಲ್ಲಿ ಟಾಯ್ಲೆಟ್ ಅದು ನೋಡ್ರಿ ಫ್ರೆಂಡ್ಸ.
ಕೇಳ ಅವನ ಕೈಲಾಗ ಇಸ್ಕೊ.
ಅದೇ ಬೈಲಿಕತ್ತಿದ್ ನಾವು, ಹೋತಾರ ಬರ್ತಾರ ಬಾಕ್ಲೆ ಮುಚ್ಚಲ್ಲ ಅಂತ ಹೇಳಕ್ಕೆ ಬೈಲಿಕತ್ತಿದ. ಒಟ್ಟು ಗಾಬ ವಾಸ ಹೊಡ್ಲಿಕತ್ತ, ಯಾವಾಗ ಬಿಟ್ಟು ಹೋತೀವಿ ಅನ್ನಂಗೆ ಆಗಿದ್ದು ಬಿಟ್ಟಿತ್ತು ನೋಡ್ರಿ.
ಡಿಚಾರ್ಜ್ ಆಗ ನಂಗೆ ಪೈಲ್ವಾನ್ ಆಗ್ಬಿಟ್ಟ ನೋಡ್ರಿ ಫ್ರೆಂಡ್ಸ್. ಅದು ಡಿಚಾರ್ಜ್ ಮಾಡ್ಲಕ್ಕ ಯಪ್ಪ ಯಾವ ರೇಂಜಿಗೆ ತಿರ್ಗಾಡಿ ಅಂದ್ರೆ ಏನು ಕೇಳಬೇಡ್ರಿ. ತಳಗಿನ ಮ್ಯಾಗ ಮ್ಯಾಗಿನ ಕೆಳಗೆ ತಿರ್ಗಾಡಿದೆವು. ಅದು ಒಂದು ಹನ್ನೆರಡು ಗಂಟೆಗೆ ಡಿಚಾರ್ಜ್ ಮಾಡ್ಯಾರಿ, ನಾಲ್ಕು ಗಂಟೆಗೆ ಹೊರಗೆ ಕಳ್ಸ್ಯಾರ ನಮ್ಗೆ. ಅಷ್ಟು ತಿರ್ಗಾಡ್ಸ್ಯಾರ. ಅದು ನಮ್ಮ ಕೈಲಂತೂ ಅಕ್ಕ ತಂಗಿ ಕೈಲಂತೂ ಆಗ್ತಿದ್ದಿಲ್ಲ. ನಮ್ಮ ಅಣ್ಣನೇ ಓಡಾಡಿ ಓಡಾಡಿ ಡಿಚಾರ್ಜ್ ಮಾಡ್ಕೊಂಡಿದ್ದು.
ಆ ಡಿಸ್ಚಾರ್ಜ್ ಮಾಡೋದು ಯಾವ ರೇಂಜಿಗೆ ಅಂದ್ರೆ ನೋಡ್ರಿ, ಆ ಸಿಸ್ಟರ್ಗಳಿಗೆ ಹೆಲ್ಪ್ ಮಾಡ್ಲಕತ್ತ ನಾವು ಜಗ್ಗಿ ಜಗ್ಗಿ ನೋಡ್ರಿ ಅದು.
ನಾವು ಲಿಫ್ಟ್ನಾಗ ಬಂದೀವಿ ನೋಡ್ರಿ, ಫಸ್ಟ್ ಟೈಮ್ ಲಿಫ್ಟ್ನಾಗ ಬಂದು ನೋಡ್ರಿ.
Fresh fresh madam, fresh video ಮಾಡ್ತೀವಿ ರೀ ಸದಾ.
ನಾ ತಿರ್ಗಾಡತ್ತೀನಿ. ಇದೇನು
ಇನ್ನೇ ಡಿಸ್ಚಾರ್ಜ್ ಆಗಿಲ್ಲ, ಹೊರಗೆ ಹೋಗಿ ಫ್ರೆಶ್ ಆಗಿ ಮಾಡ್ತೇವೆ ವಿಡಿಯೋ.
ಲಿಫ್ಟ್ ಒಳಗೆ ಬಂದು ಲಿಫ್ಟ್ ಒಳಗೆ ಓಪನ್ ಮಾಡ್ತಾರೆ. ಕುಡಿಯೋ ನೀರಾ ಬಾಟ್ಲಿ ಮುಖೋರೆ ಬೇಡ ಬೇಡ. ಹೊಂಟೀವ್ರಿ ರೈಲಕ್ಕೆ, ಹೊಂಟೀವಿ ರೈಲಕ್ಕೆ ಸೊಲಾಪುರ್ಕ್, ಬ್ಯಾಕ್ ಟು ಸೊಲಾಪುರ್. ಹಂಗೆ ಆಯ್ತು ನೋಡ್ರಿ ಕರಿ ನಾಯಿ.
ಕರಿನಾ ನಾನು ಅನು ನಿಮ್ಮ ಮಾಮಗೆ ಅಮ್ಮ ಯೂಟ್ಯೂಬ್ದಾಗ ಕರಿನೇ ಅಂತ.
ಹಾಂ ಹಾಂ ನೋಡಿ ಮಾಮಾಗ ಹೇಳ್ತಾನಂತಲ್ರಿ ಮಾಮ. ಆರ ಆರ ಟ್ರೈನ್ ಅದಾಗ ಬರೋಬ್ಬರಿ ಆರಕತ್ ಮೈ ಹ್ಯಾಂಗೆ ತಿರ್ಗಾಡಿದ ಅಲ್ಲಿ ಡಿಚಾರ್ಜ್ ಮಾಡ್ಕೊಳಕ್.
ಯವ್ವ, ನಾಯಿ ತಿರ್ಗಾಡ್ದಂಗೆ ನಾಯಿ ಬೇಕು ಅದ್ರಕಿನ್ನ ಆತಾತ.
ಹಾಂ ಯಾವಾಗ ಹಿಡಿದು?
ಹನ್ನೆರಡರಿಂದ
ಹನ್ನೆರಡು ಹಿಡಿದು ನಾಲ್ಕರ ತನ ನಾಯಿ ತಿಳ್ದಂಗ ಒಬ್ಬನೇ ಮ್ಯಾಗಿನ ಹಿಡ್ದು ತೆಳಗ, ತೆಳಗಿನ ಹಿಡ್ದು ಮ್ಯಾಗ.
ತೋರ್ ಬ್ಯಾಗ್ ತೋರ್.
ಬ್ಯಾಕ್ ತಗೊಂಡು ದವಾಖಾನೆ ಸಹ ಸಾಕು.
ಸಾಕಾಯ್ತು.
ಹಾಂ ಏನಾರ ಬೇಕು, ಏನಾರ ಬೇಕು ಸಾಕು.
ಹಾ? ಏ ಅದೇನು ದವಾಖಾನೆ ಯಾವ ನಾರ್ಮಲ್ ಯಾವಾಗ ಬರ್ತದೆ,
ಇದೆಯಾ ಅಂದ್ರೆ ಮತ್ತೆ ಇನ್ನ ಬೇಕು ಮುಂದ.
ಈಗಿನ ಪೂರ್ತಿಯಾಗ ಸಾಕು. ಏನ್ರ ಬಿಮಾರಿ ಬರ್ತಂದ್ರೆ ನೀ ನೀ ತಪ್ಸ್ಲಿಕ್ಕಾಗ್ತದ.
ಅದೇ ನಾಯಿ
ಇದನ್ನ ಬೇಕಾಗಿದ್ ಮಾಡ್ಕೊಂಡಿದ್ದ, ಇದು ಸಾಕಂದಿನ್ನ.
ಹ್ಞೂ ತಂತ ಬಂದು.
ಹಾ, ದಂತ ಬರೋದು ಬೇರೆ.
ಹ್ಞೂ ಹ್ಞೂ ಆಯ್ತು ರೀ ಫ್ರೆಂಡ್ಸ, ಇವಾಗ ಟಿಕೆಟ್ ಬುಕ್ ಮಾಡಿದ್ದೆ, ಹೋಗ್ಬೇಕೀಗ.
ಸೀಟ್ ನಂಬರ್ ಏನದ ಗೊತ್ತಿ?
ಗೊತ್ತಿಲ್ಲ.
ಟಿಕೆಟ್ ಬುಕ್ ಮಾಡಿದ.
ಸೊಲಾಪುರ್ ಸ್ಟೇಷನ್. ಏ ನಾಯಿ ಬರ್ದಂಗೆ ಹೋಗ್ತೀನಿ ಮಯ್ಯ. ಒಂಬ ಒಂಬತ್ತುವರೆಗೆ ಟೈಮ. ಇವಾಗ ಸೊಲಾಪುರಕ್ಕೆ ಬಂದೀವ್ರಿ. ಇಲ್ಲ ಸರ್ ಸರ್ ಒಂಬತ್ತಾಗ್ಯದ, ಒಂಬತ್ತು. ಯಜಮಾನ್ರಿ ಬಂದಾರ ಕರ್ಲಿಕ್ಕ ಹೊರಗರ. ಒಂದ್ ಕಿವಿಯಂದ್ ಹುಚ್ಚದ, ಒಂದ್ ಕಿವಿಯಂದಿಲ್ಲ. ಬರ್ಬೇಡ.
ಇಡ್ಲಿ ಇಡ್ಲಿ.
ಬೇಕಾಗಿಲ್ಲ. ನಿಮ್ಮ ಅಮ್ಮ ಬಂದ್ ನಿಂತ ರೆಡಿ ಆಲ್ರೆಡಿ. ಏನ್ ಜಗಳ ಯಪ್ಪ ಯವ್ವ. ಅವು ಇದು ವಡ್ರ ಕೇಳಾಕಿ, ವಡ್ರ ಕೇಳಾಕಿ ಹಂಗ ಮೈ ನೋಡ್ಕೊಳಕಿ.
ಅದೇ
ಹ್ಮ್ ನೀವು ಯಾಕೆ ಕೇಳ್ತೀರ ಅವತಾರ ಸಲ ಕಳ್ಳಿ ಬದ್ರೆ ಹಂಗ ಇಲ್ಲಿ ಪಬ್ಲಿಕ್ ಅದ.
ಮಾವನ್ ಕಳಿಗಳು ಮಾವನ್ ಕಳಿಗಳು
ಬಳೆ ಬಿಡ ಬಳೆ ಬಿಡ ಯಾವ ಅರ್ಧ ಮರ್ಧ ಬಿಟ್ಟು ಬಂದ್ರೆ ಬಳೆ ಬಿಡ
ಕಳಿಗಳ ಮಾವ ಅದನ್
ಬಾಬಾ ಹೋಗಪ್ಪ.
ಹ್ಯಾಂಗ
ಗಾಡಿ ಗಾಡಿ.
ಹಾ
ದವಾಖಾನೆ ಯಾವಾಗ ಬಿಟ್ಟು ಬರ್ತೀವಿ ನಂಗೆ ಆಗೈತ್ ನಮಗ. ಮೊದಲ ನಾನು ಬೆಕ್ಕಿ ನೋಡೋದ ರೀ.
ಹಾ
ಏನು?
ಬೆಕ್ಕ ನೀನು ಯಾವ ಬುಜ್ಜಿ ಎತ್ತೆತ್ತೆ ಒಕ್ಕಡಕತ್ತಾನಂತ.
ಹಾ
ಹ್ಞೂ
ಹೊಟ್ಟೆ ಬಿಡಕತ್ತದೆ ಅಕ್ಕ.
ಚಾಲೂ ಆತಾವ ನೋಡ್ರಿ. ಇನ್ನ ಸೊಲಾಪುರ್ ಲಾಗು ಎಂಟು ದಿನ ಲಾಗ್ ಮಾಡಿದ್ದಿಲ್ಲ.
ಹಾ ಲಕ್ಷ್ಮಿ ಸೋಲಾಪುರಕ್ಕೆ ಬರ್ತಾಳ ನೋಡ್ರಿ ಫ್ರೆಂಡ್ಸ್.
ಹಾ ಎಂಟು ದಿನ ಲಾಗೇ ಮಾಡಿದ್ದಿಲ್ಲ, ಇನ್ ಸ್ಟಾರ್ಟ್ ಆತಾವ.
ಲಕ್ಷ್ಮಿ ಬಾರಮ್ಮ ಬಾರಮ್ಮ,
ಮಾಮ ನಿಂದಿರಿದೆ
ಅಯ್ಯೋ ದೇವ್ರಿ,
ಸೋಲಾಪುರಕ್ಕೆ ಬಂದಾಳ ನೋಡ್ರಿ ಲಕ್ಷ್ಮಿ.
ಮಾಮ.
ಸೊಲಾಪುರ ಬಂದ್ರ ಅಂಜಿಕೆ ರೀ ಅಮ್ಮ.
ಯಾಕ
ಗಾಯಕ್ವಾಡ.
ಏ ಅವನೇನ್ ಸಂಬಂಧ?
ಮನೆ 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 ಇಲ್ಲಿ ನೋಡ ಐಶು ಅಂಟಿ ಎಲ್ಲ. ಹ್ಞೂ ಕೈಕಲ್ ಮುಖ ತಗೊಂಡು ಹೋಗ ಮಾಡಿ ನಾವು ಕೈಕಲ್ ಮುಖ ತಗೊಂಡೋಗ ಅಲ್ಲಿ ಈ ಕಡೆ ಕರ್ಕೊಂಬ. ನೀರು ಮ್ಯಾಗ ಸೋರ್ಲತ್ತ ಹಿಡಿಯಮ್ಮ.
ರೊಟ್ಟಿ ಚಪಾತಿ
ಆ ದಮ್ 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 ಜರ ಇವು ತಗೋರ ತಗೋರಿ ಇವು. ಸರಿ ಬಾರ ಮಹೇಶ.
ಈಗ ಚಪಾತಿಗಳು ಸೊಕಟ್ ಸೊಕಟೆ
ಬಿಡು
ಸರ
ಹಾ ಬಿದ್ದ ನೀರಿದೆ ಬೀಳತ್ತವ.
ಅವ ಹಂಗೆ ಬೋತ ಹೊಡಿ. ಈ ಕಡೆ ಬರ. ಕೆಟ್ಟ ದರಿದ್ರ ಹೋಗ್ಲೇನು ಹಿಂದಿಂದು ಹಿಂದಕ್ಕೆ ಹಿಂದಕ್ಕೆ ಮೂರು ಸಲ
ಹಿಂದ ಹಿಂದ ಒಕಟ್ ಹಂಗೆ.
ಆ ಕಡೆ ಆ ಕಡೆ.
ಇವ ಬಿಸಿನೀರೇ ಕಾಸ್ಬಾರ್ದು ಮಮ್ಮಿ. ತಗೋತೀನಿ, ಕಾಲಿಟ್ಟು ತಗೋತೀನಿ. ಜಳಕ ಮಾಡಿದ
ಇದು ಒಯ್ ಮಯ್ಯ, ಇದು ಒಳಗೆ ಒಯ್.
ನೀದ್ರ ಮಾ ಮಾರಿ ಮೇಲೆ.
ಹ್ಞೂ ಅವ್ರು ಮನೆ ತೊಳಿಲಿಕತ್ತಾರಲ್ಲ, ಇದು ಮನೆ ಕಟ್ಟಕತ್ತಾರಲ್ಲ.